ಇವಾಗ ಕಂಪ್ಲೇಂಟ್ ಬಂದೈತಲ್ಲ ನಿಮ್ಮ ಮೇಲೆ, ಚಡ್ಡಿ ಟಿ ಶರ್ಟ್ ಹಾಕೊಂಡು ವಾಕಿಂಗ್ ಹೋಯ್ತಾಳಂತ ಈ ರೋಡಲ್ಲಿ, ಮಾನ ಮರ್ಯಾದೆ ಇಲ್ವಾ ಅಂತಂದ್ರಂತಲ್ಲ, ಯಾಕೆ
ಏನಂತ?
ಯಾಕೆ ತಟ್ಬಿಡ್ತೀಯ?
ಯಾಕೆ ತಟ್ಟಿದ್ರೆ ಅಂದ್ರೆ ಇಲ್ಲದೆಲ್ಲ ಹೇಳ್ತಾ ಇದೆಯಲ್ಲ ಅದಕ್ಕೆ. ಆಮೇಲೆ ಕೋಪ ಬರ್ಸ್ಬೇಡ ಅಂತ ಹೇಳ್ತಾ ಇದ್ದೀನಿ.
ನನ್ನ ಕಾಲ್ಗೆ ಬಿದ್ದು ಕೇಳ್ರಿ.
ಏನ್ ಕೇಳ್ಬೇಕು?
ನಮಸ್ಕಾರ ಅಕ್ಕ, ಚೆನ್ನಾಗಿದ್ದೀರಾ? ಅವಳು ಇವಳು ಗೊತ್ತಾ?
ಯಾರು?
ರಾಜೇಶ್ವರಿ
ಯಾರು ನಮ್ಗೆ ಗೊತ್ತಿಲ್ಲ.
ಗೊತ್ತಿಲ್ವಾ? ಅಯ್ಯೋ ಶಿವ, ಏನು ನಿನ್ಗಾಗೋಯ್ತಲ್ಲ ಕತೆ.
ಎಲ್ಲಿರೋದವರು?
ನಾನು ಇಲ್ಲಿ ಸಮಾಜ ಸೇವಕ,
ನಿಮ್ಮನ್ನ ನಾನು ಇವತ್ತೇ ನೋಡ್ತಾ ಇರೋದನ್ನ.
ನೋಡಿಲ್ವಾ ನೀವು? ಅಯ್ಯೋ ಸಿಕ್ಕಾಪಟ್ಟೆ ಸಮಾಜ ಸೇವೆ ಇದೆಲ್ಲ ಮಾಡ್ತಾ ಇರ್ತೀನಿ. ಬೆಳಗ್ಗೆ ಎದ್ದು ಮಖ ತೊಳೆಯಲಿ, ಇಂಥ ಡ್ರೈವರ್ಗಳನ್ನ ಕೊಟ್ರೆ ನನ್ನ ಕತೆ ಹಿಂಗೆ ಆಗೋದು. ಇವಾಗ ಕಂಪ್ಲೇಂಟ್ ಬಂದೈತಲ್ಲ ನಿಮ್ಮ ಮೇಲೆ, ಅವ್ರು ರಾಜೇಶ್ವರಿ ಇದ್ದಾಳಲ್ಲ,
ಏನಂತ? ಏನಪ್ಪಿ ಅದೇನೋ ಹೇಳ್ತಾರೆ ನೋಡಿ, ರಾಜೇಶ್ವರಿ ಯಾರಪ್ಪಿ?
ಏನು ಗೊತ್ತಾ ಅವಳು ರಾಜೇಶ್ವರಿ ಏನು ಮಾಡಿದಾಳೆ ಗೊತ್ತಾ? ಆ ಚಡ್ಡಿ ಟಿ ಶರ್ಟ್ ಹಾಕೊಂಡು ವಾಕಿಂಗ್ ಹೋಯ್ತಾಳಂತ ಈ ರೋಡಲ್ಲಿ.
ಈ ರೋಡಲ್ಲ ಯಾರು ಇಲ್ಲಣ್ಣ.
ಹಾಂ, ಇಲ್ಲ ಇವ್ರನ್ನ ಕೇಳ್ತೀನಿ ಪ್ಲೀಸ್, ಇದು ಲೇಡೀಸ್. ಅವಳು ಚಡ್ಡಿನೂ ಹಾಕೊಂಡು ಟೀ ಶರ್ಟು ಹಾಕೊಂಡು ರೋಡಲ್ಲಿ ವಾಕಿಂಗ್ ಹೋಯ್ತಾಳಂತೆ. ಈ ಏರಿಯಾದಲ್ಲಿ ಪಾರ್ಕ್ ಏನೂ ಇಲ್ವಲ್ಲ, ಅದಕ್ಕೆ ನೀವು ಇವಳು ನೋಡಿ ಹೆಂಗ್ ಹೋಯ್ತಾವಳು ಇವಳು ಚಡ್ಡಿ ಗಿಡ್ಡಿ ಹಾಕೊಂಡು, ಇವಳಿಗೇನು ಮಾನ ಮರ್ಯಾದೆ ಇಲ್ವಾ ಅಂತಂದ್ರಂತಲ್ಲ, ಯಾಕೆ ನೀವು?
ಯಾರು ಅಣ್ಣ?
ಹಾಂ
ಅವಳು ಯಾವಳು ರಾಜೇಶ್ವರಿ ಗೊತ್ತಿಲ್ಲ.
ಹಾಂ
ನಮ್ಮ ರೋಡಲ್ಲಿ ಯಾರು ಚಡ್ಡಿ ಹಾಕೊಂಡು ಇದು ಹಾಕೊಂಡು ಯಾರು ಹೆಂಗ್ಸ್ರುಗಳು ಓಡಾಡಲ್ಲ ಆಯ್ತಾ?
ಹಾಂ ಹಾಂ
ಅವ್ರು ಯಾರಂದ್ರೆ ಗೊತ್ತೇ, ಇವ್ರು ಏನೋ ಹೇಳ್ಕೊಂಡು ಹೋದ್ರು ಅದಕ್ಕೆ ಏನನ ಹೇಳಿ ನಮ್ಗೆ ಏನು ವಿಷಯ ಅಂತ ಗೊತ್ತಿರಲಿಲ್ಲ.
ನಮ್ಮ ಅಕ್ಕಂಗೆ ಏನಾರು ಇನ್ನೊಂದ್ಸತಿ ನಮ್ಮ ಅಕ್ಕ ಚಡ್ಡಿನಾರ ಹಾಕೊಂಡೋಯ್ತಾಳೆ, ಟೀ ಶರ್ಟಾರ ಹಾಕೊಂಡೋಯ್ತಾಳೆ, ನಿಮ್ಗೇನ್ ಆಗಿರೋದು?
ಹಾಂ ಆಯ್ತು, ನ್ಯಾಯ ಕೊಡಿಸ್ತೀನಿ ಬಿಡ. ನಾನು ಎಲೆಕ್ಷನ್ ನಿಂತ್ಕೊಂಡು ಈ ಸಲ ಸೋತ್ಬಿಟ್ಟಾಕ, ಹಂಗಾಗಿ ಈ ಸಲ ಏನು ಮಾಡಿದ್ದಾರೆ, ನನಗೆ ಬಂದು ನೋಡಿ ನೀವು ನ್ಯಾಯ ಕೇಳಕ್ಕಿಲ್ಲ, ಈ ಥರ ಹೆಣ್ಮಕ್ಳು ರೋಡಲ್ಲಿ ಡ್ರೆಸ್ ಹಾಕೊಂಡೋದ್ರೆ ಈ ಥರ ಎಲ್ಲ ಅಂತಾರೆ ಹಳಬ್ರು.
ಹಾಂ, ಈ ಕಡೆ ಯಾರು ಬರಲ್ವಲ್ಲ.
ಅವನಿಗೇನು ಕಣ್ಣಿಲ್ವಾ, ಮೂಗಿಲ್ವಾ, ಅವ್ನು ಹೇಳ್ತಾ ಇಲ್ವಾ?
ಯಾರು ಅವ್ರ ಮೆಂಟ್ಲು ಲೂಸ್ ಆಗೈತೆ ಅನ್ಸ್ತದೆ.
ಅವನು ಮೆಂಟ್ಲು ಲೂಸು ಎರಡು ಒಂದೇ.
ಮೆಂಟ್ಲು ಲೂಸು.
ಸುಂಕುತ್ ಕಟ್ಟೆ ಅಂದ್ರೆ ನಿಯತ್ತು.
ಹಾಂ, ಸುಂಕದ ಕಡೆಯಿಂದ ನಿಯತೆ, ಇಲ್ಲಿರೋ ಜನ ಎಲ್ಲ ನಿಯತ್ತಾಗೆ ಇರೋದು.
ಹಾ, ನಿಯತ್ತು ಅಂದ್ರೆ ಸುಂಕುತ್ ಕಟ್ಟೆ.
ಹಾಂ, ನಿಯತ್ ಅಂದ್ರೆ ಸುಂಕದ ಕಡೆ.
ಅಣ್ಣ ಒಂದ್ ಕೆಲಸ ಮಾಡ್ತೀನಿ ಅಣ್ಣ, ಈ ಪಂಚೆ, ಟೀ ಶರ್ಟು, ಪ್ಯಾಂಟು, ಶರ್ಟ್ ಎಲ್ಲ ಎತ್ಕೊಂಡೋಗಿ ನಾನು
ಹಾ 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 ಒಂದ್ 4 ಸೀರೆ ಕೊಟ್ಬಿಡು ಉಟ್ಕೊಳ್ಳಿ.
ಯಾಕೆ ನಿಂದೆ ಬಿಚ್ಬಿಟ್ಟು ಕೊಟ್ಬಿಡು ನಿಮ್ಮ ಅಕ್ಕನಿಗೆ, ನಿಮ್ಮ ತಂಗಿಗೆ.
ಅಲ್ಲ ನನ್ ಕೊಡ್ತಾ ಇದ್ದೀನಿ, ನೀವ್ ಹೇಳಿದ್ರಲ್ಲ ನಿಮ್ದೇ ಎತ್ಕೊಂಡು ಹೋಗಿ ಕೊಡ್ಬೇಕು ಇವಾಗ.
ಹಾ, ನಿಂದ ಈಗ ನಿಂದೆ ಬಿಚ್ಕೊ, ಅದು ಮುಟ್ಬೇಡ, ಅದು ಮುಟ್ಟಬೇಡ.
ಏಯ್ ಅದೆಲ್ಲ ಮುಟ್ಬೇಡ, ಪ್ಯಾಂಟು ಗಂಡಸ್ರು ಹಾಕೋದು. ಅಕ್ಕ 4 ಸೀರೆ ಕೊಟ್ಬಿಡು ಅವ್ರ ತಂಗಿಗೆ, ಉಟ್ಕೊಂಡು ಹೋಗ್ಲಿ.
ಯಾಕೆ? ಅಯ್ಯೋ ಸೀರೆ ಬೇಡ, ಈಗೆಲ್ಲ ಫ್ಯಾಷನ್ನು, ಚಡ್ಡಿ ಇದನ್ನೇ ಹಾಕೊಂಡು ಹೋಗ್ಬೇಕು.
ಹಾ, ನೀನೇ ಬೈದ್ಬಿಟ್ಟು ನೀನೇ ಕೊಡ್ಸು.
ಯಾಕೆ ನಾನು ಯಾಕೆ ಬೈದೆ? ನಾನು ಬೈದಿಲ್ಲ ಅಂತ ಹೇಳ್ತಾ ಇದ್ದೀನಲ್ಲ.
ಏ ಛೇ, ಏನ್ ಬಟ್ಟೆ ಬೇಕೇನಾ?
ಏನ್ ಹೇಳೋಣ ಮುಂದಕ್ಕೆ, ಏನ್ ಹೇಳೋಣ?
ಎತ್ಕೊಂಡೋಗು ಎತ್ಕೊಂಡೋಗು.
ಬಟ್ಟೆ ಎತ್ಕೊಂಡು ಹೋಗ್ತೀನಿ
ಇನ್ನೊಂದ್ಸಲ ಹೇಳಲ್ಲ ಅಂತ ಸಾರಿ ಕೇಳಿ.
ಯಾಕೆ ನಾನು ಹೇಳಲ್ವಲ್ಲ? ನನಗೆ ಸಾರಿ ಕೇಳಿ ಏನಕ್ಕೆ ಕೇಳಬೇಕು?
ನನ್ನ ಕಾಲ್ಗೆ ಬಿದ್ದು ಕೇಳ್ರಿ, ಇನ್ನೊಂದ್ಸಲ ಹೇಳಲ್ಲ ನಾಯಕರು ಮುಂದೆ ನೀವು.
ನೀವು ನಾಯಕರಾಗ ಇರಲಿ ಯಾರನ ಇರಲಿ, ನಾನು ಹೇಳಿಲ್ಲದ ಮೇಲೆ ನಾನು ಯಾಕೆ ಕಾಲು ಬೀಳಲಿ? ನಾನು ಹೇಳಿದ್ರೆ ಕಾಲು ಬೀಳ್ತೀನಿ.
I
ಬೇಕಾದ್ರೆ ಯಾರ ಕೈ ಯಾರು ಇದ್ರಲ್ಲೆಲ್ಲ ಬೀಳೋದ್ರು ಬೀಳ್ತೀನಿ. ತಪ್ಪು ಮಾಡಿಲ್ಲದಕ್ಕೆ ತಪ್ಪು ಮಾಡಿದೆ ಅಂತ ಹೆಂಗೆ ಹೇಳೋದು? ಹೇಳ್ಬೇಕು.
am A ಯುವ ನಾಯಕ.
ನೀವೇನ್ರಿ ತೀರ್ಮಾನ ಮಾಡ್ತಾ? ನೀವು ಹೋಗ್ರಿ, ಹೋಗಿ, ನೀವು ಹೋಗಿ.
ನಾನು ಅಲ್ಲ, ಆಯ್ತು,
ಅದೇ ಎತ್ಕೊಂಡ ಬೇಡ ಅಂತಾರೆ ಸರ್ ಇವರು.
ಬಂದಿದ್ದ ನೋಡಿ ಅವ್ನು ಬಟ್ಟೆ ಅಂತ ಬಟ್ಟೆ ಅಂತ ಅವ್ರು ಹಾಕ್ಬಿಟ್ರಂತ. ಹೋಗ್ರಿ ನೀವು, ನೀವು ಹೋಗಿ.
ನಾನು ಅಲ್ಲ.
ಇನ್ನೇನ್ ಮಾಡೋದು? ಯಾಕೆ ಬೈದ್ರಿ ನಮ್ಮ ಅಕ್ಕಂಗೆ?
ನಿಮ್ಮ ಅಕ್ಕ ಯಾರು ಕರ್ಕೊಂಬರತ್ತಿ?
ಏನಕ್ಕೆ ಕರ್ಕ ಬರ್ಲಿ?
ಇಲ್ಲ, ನಾನು ನೋಡ್ಬೇಕು, ಕರ್ಕೊಂಬ. ನೋಡ, ನನಗೆ ಜಾಸ್ತಿ ಕೋಪ ಬರ್ಸ್ಬೇಡ ಅಷ್ಟೇನೆ ಹೇಳಿದೀನಿ.
ಕೋಪ ಬಂದ್ರೆ
ಇವಾಗ ಅದ್ರಲ್ಲೇ ಬಿಟ್ಟು ಕಳಿಸ್ತಾರೆ.
ಬಕೆಟ್ ಇಲ್ಲ, ಈ ಬಕೆಟ್ ಇಲ್ಲ, ಈ ಬಕೆಟಲ್ಲಿ ಏನ್ ಮಾಡ್ತೀನಿ ಅಂತ ಅವ್ರು ಹೇಳ್ಕೊಡೋದಿಲ್ಲ. ನಾನು ಮಾಡಕ್ ನನ್ಗೆ ಗೊತ್ತು. ನೀನು ಅದಕ್ಕೆ ಹೋಯ್ತಾ ಇದೀನಿ.
ಏನ್ ಮಾಡ್ಬಿಡ್ತೀಯಕ್ಕ? ನಮ್ಮ ಅಕ್ಕಂಗೆ ಯಾಕಂದೆ ಅಷ್ಟೇ ಕೇಳ್ತಾ ಇರೋದು ನಾನು.
ಏನ್ ಮಾಡ್ತೀನ? ಅದೇ ನಿಮ್ಮ ಅಕ್ಕನಿಗೆ ಅಂದೆ, ನಿಮ್ಮ ಅಕ್ಕನ ಸಣ್ಣ ದಿವಸ ಆಯ್ತು ನೋಡ್ಬಿಟ್ಟು ಕರ್ಕೊಂಬ ಇಲ್ಲಿ, ಕರ್ಕೊಂಬ ನೀನು ಫಸ್ಟು.
ನಾನ್ ಕರ್ಕೊಂಡೆಲ್ಲ ಬರ್ಲ, ಬೆಳಗ್ಗೆ ಸಾಯಂಕಾಲ ಎರಡೇ ಸತಿ ವಾಕಿಂಗ್ ಹೋಗೋದವಳು.
ಎರಡೇ ಸಲ, ಇನ್ನ 10 ಸಲ ವಾಕಿಂಗ್ ಹೋಗ್ಲಿ ಪರವಾಗಿಲ್ಲ.
ಏನಕ್ಕೆ ಕಳ್ಸ್ಬಿಡ್ಲೆ?
ಅಕ್ಕ
ಅಯ್ಯೋ, ಇನ್ನ 10 ಸಲ ವಾಕಿಂಗ್ ಹೋಗ್ಲಪ್ಪ, ವಾಕಿಂಗ್ ಹೋಗಕ್ಕ.
ನೀನು ಬಕೆಟ್ ಏನಕ್ಕೆ ಎತ್ಕೊಂಡೆ ನೀನು?
ಬಕೆಟ್ ನಿನ್ 4 ತಟ್ಟಿ ಕಳ್ಸೋಣ
ಹಾ,
ಅಕ್ಕ ನೀನ್ ಎಷ್ಟು ಮಾತಾಡಿದ್ರು ಅಷ್ಟೇಯ.
ಅಂತ.
ಯಾಕೆ ತಟ್ಬಿಡ್ತೀಯ?
ಯಾಕೆ ತಟ್ಟಿದ್ರೆ ಅಂದ್ರೆ ಇಲ್ಲದೆಲ್ಲ ಹೇಳ್ತಾ ಇದೆಯಲ್ಲ ಅದಕ್ಕೆ
ನೀನ್ ನ್ಯಾಯ ಇಸ್ಕೊಟ್ಬಿಡ್ತೀನಿ ಅಂದ್ಬಿಟ್ಟು ಬಕೆಟಲ್ಲಿ ಹೊಡಿತಾರ ಅಂತೀರೋ
ಅಕ್ಕ ನಾನು ಹೇಳಿದ್ನಲ್ಲ,
ಹೇಳ್ತಾ ಇದ್ದೀನಲ್ಲ.
ಯಾಕೋ?
ಇಲ್ಲ ಅಂದ್ರೆ ಇದ್ರಲ್ಲೇ 4 ತಟ್ಟಿಸ್ಕೊಂಡು ಹೋಗ್ಬಿಡ್ತೀಯ.
ಏನಕ್ಕಕ್ಕ ಹೊಡೆದ್ ಬಿಡ್ತೀಯ? ನಮ್ಮ ಅಕ್ಕ ಚಡ್ಡಿನಾರ ಹಾಕೊಂಡೋಯ್ತಾಳೆ, ಟೀ ಶರ್ಟ್ ಹಾಕೊಂಡೋಯ್ತಾಳೆ, ನಿನ್ಗೇನು?
ಏನಕ್ಕೆ
ಸುಮ್ನೆ ನಿನ್ ಪಾಳಿಗೆ ನಿನ್ ಬಟ್ಟೆ ಒಗಿಬೇಕು ತಾನೆ.
ಲೇ ಏ ಹೋಗಲೇ ಮಗನೇ, ಚೆನ್ನಾಗಿ ಬಾಸ್ ಹಾಕ್ಬಿಡ್ತೀನಿ.
ಯಾಕಕ್ಕ ಹೊಡೆದ್ ಬಿಡ್ತೀಯ?
ಏನ್ ಹೊಡಿತೆ ಹೊಡಿತೆ ಅಂತ ಹೇಳ್ತಾ ಇದೀಯ?
ನಮ್ಮ ಅಕ್ಕಂಗೆ ಯಾಕಕ್ಕ ಅಂದೆ ನೀನು?
ಏನ ನಿಮ್ಮ ಅಕ್ಕನ, ನಿಮ್ಮ ಅಕ್ಕ ಎಲ್ಲ ಅಂತ ಕರ್ಕೊಂಬ ಹೋಗು, ಅಲ್ಲೋಡಿ ನಾನು ನೋಡ್ತೀನಿ.
ನಮ್ಮ ಅಕ್ಕಂಗ ಹಂಗೆಲ್ಲ ಬೈದ್ರೆ, ನಮ್ಮ ಅಕ್ಕಂಗ್ ಬೈಬೇಡ
ಏನ ಅಂತೀಯ? ಏನ್ ಮಾಡ್ತೀಯ ನೀನು? ಏನ್ ಮಾಡ್ತೀಯ ಅಂತ?
ಏ ಸುಮ್ಮನೆ ಹೋಗು.
ಬೈಬೇಡ ನಮ್ಮ ಅಕ್ಕಂಗೆ. ನಾನ್ ಆಮೇಲೆ ನಾನು ಕೋಪ ಬಂದ್ರೆ ಅಷ್ಟೇ, ಆಮೇಲೆ ನಾನು ಎಲ್ಲ ಚೆಲ್ಲಾಕ್ಬಿಡ್ತೀನಿ.
ಏನ ಬೈಯೋದು? ಏನ ಏನ ಕೋಪ ಬರೋದು? ಏ ಅಲ್ಲಿ ಕೈ ಮುಟ್ಟ ಕೈ ಮುಟ್ಟಾಕ್ಬಿಡ್ತೀನಿ ಹಂಗೆ, ಕೈ ಹತ್ತು ಅಲ್ಲಿಂದ. ಏ ನನ್ಗೆ ಆಮೇಲೆ ಕೋಪ ಬರ್ಸ್ಬೇಡ ಅಂತ ಹೇಳ್ತಾ ಇದ್ದೀನಿ.
ನಾನ್
ಕೈ ಮುಟ್ಟಬೇಡ, ಕೈ ಮುಟ್ಟ. ಏ ಕೋಪ ಬಂದ್ಬಿಟ್ರೆ ಅಷ್ಟೇ ನನಗೆ.
ಕೋಪ ಬಂದ್ಬಿಟ್ರೆ ನನಗೂ ಕೋಪ ಬಂದೈತೆ ನಮ್ಮ ಅಕ್ಕಂಗೆ.
ಏನ ಕೋಪ ಬರೋದು?
ನಮ್ಮ ಅಕ್ಕಂಗೆ ಯಾಕಂದೆ ಅಂತ ಕೇಳ್ತಾ ಇರೋದು.
ಮುಟ್ಟಬೇಡ ಇಲ್ಲಿಂದ ವಸ್ತು. ಏ ಮುಟ್ಟಬೇಡ ಅಂತ ಹೇಳ್ದೆ, ಎಷ್ಟು ಧೈರ್ಯ ಐತೆ ನಿನ್ಗೆ?
ಧೈರ್ಯ ಹುಟ್ತಾನೆ ಇರ್ತವಲ್ಲ
ಒಂದು ಹೇಳ್ತೀನಿ ವಿಷಯ. ಥೂ, ನಾನು ನಮ್ಮ ಹುಡುಗ ಅಂತ ಅಕ್ಕ ಇವರೇ ಹೇಳ್ ಕಳ್ಸಿದ್ದು.
ಯಾಕಪ್ಪೆ?
ಇಲ್ಲೋಡಕ್ಕ, ಅವರೇ ಹೇಳ್ ಕಳ್ಸಿದ್ದು. ಅಲ್ಲಿ ಕ್ಯಾಮ್ರಾ ಅದೇ, ಬಾಂಡ್ ಬಾಂಡ್ ಕುರಿ ಬಾಂಡ್ ಅಂತ comedy ಪ್ರೋಗ್ರಾಮ್ ಅಕ್ಕ ಇದು.
ನೋಡು ಓಲಿ ಇವಾಗ ಗೊತ್ತೈತೆ ಅಲ್ಲಿಂದಲ್ಲ
ಇವ್ರೆ.
ಇವರನ್ನ. ನಮಸ್ಕಾರ ಅಮ್ಮ. ಲಾಸ್ಟ್ ಟೈಮ್ ಎಲೆಕ್ಷನಲ್ಲಿ ನಿಂತ್ಕೊಂಡು ಸೋತ್ಬಿಟ್ನಲ್ಲ 500 ಓಟಲ್ಲಿ, ನಾನೇ ಇಲ್ಲೆಲ್ಲ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗಿದೆಯಾ? ನೆಲ್ಲಿ ನೀರಲ್ಲಿ ಬರೋದು, ನೆಲ್ಲಿಲಿ ನೀರು ಬರೋದು, ಚೇಂಬರೆಲ್ಲ ಕಟ್ಕೊಳ್ಳೋದೆಲ್ಲ ಸಾಲ್ವ್ ಆಯ್ತಾ? ಅಲ್ಲ ಗೊತ್ತಾಯ್ತಲ್ಲ, ನಾನು ನೋಡಿದ್ದೀರಲ್ಲ, ನಾನು ಬೆಳಗ್ಗೆ ಸರ್ವಿಸ್ ಮಾಡ್ತೀನಲ್ಲ, ನಿಮ್ಮ ಮನೆ ಮೇಲೆ ದೇವ್ರ ಮೇಲೆ ಆಣೆ, ಇಲ್ಲೆಲ್ಲ ನೀರು ಬಿಡಿಸ್ತೀನಿ ಸುಮ್ಮನೆ. ಗೊತ್ತಾಯ್ತಮ್ಮ?
ನೀನ್ ಯಾಕೆ ಬಂದು ನಾನು ಕೇಳ್ತಾ ಇದ್ಯಾ?
ಅಲ್ಲ, ಲಾಸ್ಟ್ ಟೈಮ್ ಓಟ್ ಹಾಕ್ತಲೇ ಸೋಲ್ಸಿದ್ರಲ್ಲ, ನೆಕ್ಸ್ಟ್ ಆರು ಹಾಕ್ಲಿ ಅಂತ.
ಯಾವಾಗ ಹಾಕಿದ್ದೆ ನಾನು ಓಟ?
ಲಾಸ್ಟ್ ಟೈಮ್ ಹಾಕಿಲ್ವಾ ನೀವು?
ನಿಮ್ಗೆ?
ಹಾ.
ನೀವು ಯಾರು ಅಂತಾನೆ ಗೊತ್ತಿಲ್ವಲ್ಲ.
ಅಲ್ಲ, ನನಗೆ ಹಾಕಿಲ್ಲ, ಅದಕ್ಕೆ ನಾನು ಸೋತಿದ್ದು.
ನೀವ್ಯಾರು ನೀವ್ಯಾರು ನೀವು ಇವ್ರು ಯಾರು ಬಂದು ನಮ್ಮ ಹತ್ರ ಇರೋದು?
ಇವನು ಮಿಸ್ಟರ್ ಗಂಗಾ, ಇವ್ರ ತಂಗಿಯನ್ನ ಈ ರೋಡಲ್ಲಿ ಚಡ್ಡಿ ಟೀ ಶರ್ಟ್ ಹಾಕೊಂಡು ಜಿಮ್ಗೆ ಹೋಗಿದ್ರಂತೆ.
ಹಾ ಹಾ,
ಅದಕ್ಕೆ ನೀನು ನೋಡು ಹೆಂಗ್ ಡ್ರೆಸ್ ಹಾಕೊಂಡು ಹೋಯ್ತಾಳೆ ಅಂತ ಬೈದ್ರಂತಲ್ಲ, ಯಾಕಮ್ಮ?
ಯಾವಾಗ?
ಮೊನ್ನೆ ದಿವಸ.
ನಿಂಗೆಲ್ಲ ತಲೆ ಕೆಟ್ಟು ಬಂದಿರ್ಬೇಕು ನೀನು.
ನನಗಲ್ಲ, ಇವನೇ ಹೇಳಿದ್ದು, ಸಮಾಜ ಸೇವಕಾಗಿ ನೀನು ಇದನ್ನೆಲ್ಲ ಕೇಳ್ಬೇಕಲ್ಲ ಅಣ್ಣ ಅಂದ.
ನೀವ್ ಯಾವ ಊರು ಅಂತಾನೆ ಗೊತ್ತಿಲ್ಲ, ಹೋಗಪ್ಪ ಸುಮ್ಮನೆ.
ಬಾರ ಕೇಳ ಅಲ್ಲಿ. ಅಲ್ಲ, ನೀವು ಹಿಂಗೆ ಕೇಳಬಾರ್ದು.
ಇಲ್ಲ, ನೀವ್ಯಾರು ಅಂತಾನೆ ಗೊತ್ತಿಲ್ಲ, ಅಯ್ಯಪ್ಪ ಯಾರು ಅಂತ ಗೊತ್ತಿಲ್ಲ, ನೀವೇನ್ ಬಂದು ಮಾತಾಡ್ತಾ ಇದ್ದೀರಾ?
ಈಗ ರೋಡಲ್ಲಿ ಹಿಂಗೆ ಕೂತ್ಕೊಂಡಿದ್ದರು ಸುಮ್ಮನೆ ಕೂತ್ಕೋಬೇಕು.
ಇನ್ನೇನ್ ಮಾಡ್ತಾ ಇದ್ದೀವಿ?
ಇನ್ನೊಬ್ರು ಹೆಣ್ಮಕ್ಳು ರೋಡಲ್ಲಿ ಓಡಾಡ್ತಾ ಇದ್ರೆ ಯಾಕೆ ಹಂಗೆ ಹೇಳ್ಬೇಕು?
ಅಯ್ಯ, ನಿಮ್ಗೆಲ್ಲ ತಲೆ ಕೆಟ್ಟಿರ್ಬೇಕು.
ಅಲ್ಲಕ್ಕ, ನೀ ನೋಡಿ ಅವ್ರ ಅಕ್ಕ ಊಟ ಬಿಟ್ಬಿಟ್ಟವಳಂತೆ.
ನಮ್ಮ ಅಕ್ಕ ಬೇಜಾರ್ ಮಾಡ್ಕೊ, ಊಟ ಲಾಸ್ಟ್ ಏನು ಮಾಡ್.
ಅಲ್ಲ, ನಾನು ಯಾರು ನೋಡೇ ಇಲ್ಲ, ಏನು ಇಲ್ಲ, ನಮ್ಮ ಪಾಡ ನಾವು ಕೂತಿದ್ದೀವಿ, ನೀವೇನೋ ಒಳಗೆ ತಲೆ ಕೆಟ್ಟಂಗೆ ಮಾತಾಡ್ತಿದ್ದೀರ. ತಿಕ್ಲಿ ಗಿಕ್ಲೆ ನಿನ್ಗೆ?
ನನ್ಗೆ ಯಾಕೆ ತಿಕ್ಲು? ನಮ್ಮ ಅಕ್ಕಂಗೆ ಯಾಕೆ ಬೈದ?
ಅವಳು ಯಾರು ಕರ್ಕೊಬ ನಿಮ್ಮ ಅಕ್ಕನ?
ನಾನೇ ಕರ್ಕೊ ಬರ್ಲಿ ಅವಳು ಒಂದೇ.
ರಾಜೇಶ್ವರಿ
ಯಾವ ರಾಜೇಶ್ವರಿನ ಕಾಣ ಗೀಜೇಶ್ವರಿನ ಕಡೆ?
ಅಲ್ಲ, ಅವಳು ಡುಮ್ ಡುಮ್ಕೆ ಕುಳ್ಕುಳ್ ಕವಳೆ ಇವ್ರ ತಂಗಿ ಹೇಳೇನಾ?
ಹಾ ಹೇಳೋಣ.
ಡುಮ್ ಡುಮ್ಕೆ ಕುಳ್ಕುಳ್ ಕವಳೆ.
ಡುಮ್ ಡುಮ್ಮಗೆ ಕುಳ್ಕೊಳ್ಳಗ, ಡುಮ್ ಡುಮ್ಮಗೆ ಕುಳ್ಕೊಳ್ಳಗ.
ಹಾ ಹಾ.
ಅವಳು ಯಾರು ಕರ್ಕೊಬರಕ್ ಹೋಗಿ?
ಅಲ್ಲ
ಇವಳಿಗೆ ಹಿಂಗ್ ಬಟ್ಟೆ ಹಾಕೊಂಡು ಓಡಾಡ್ಬೇಕಂತ ಯಾಕೆ ಬೈದೆ ನೀನು?
ಅಯ್ಯೋ, ನಿಮ್ಗೆಲ್ಲ ತಲೆ ಕೆಟ್ಟೈತೆ.
ಅಲ್ಲಕ್ಕ, ಹೆಣ್ಮಕ್ಳು ಈಗಿನ ಕಾಲಕ್ಕೆ ಟ್ರೆಂಡ್ಗೆ ಚಡ್ಡಿ ಟೀ ಶರ್ಟ್ ಹಾಕೊಂಡು ಕಾಮನ್ನು. ಜಿಮ್ ಮಾಡ್ಬೇಕಾದ್ರೆ ನೈಟಿನ ಸೀರೆನ ಉಟ್ಕೊಂಡ್ ಮಾಡಕ್ಕಾಗುತ್ತೇನಕ್ಕ?
ಅಯ್ಯೋ ರಾಮ, ನೀನೇನ್ ತಲೆಗಿಲ್ ಕೆಡ್ಸ್ಕೊಂಡಿದ್ಯ? ಹೋಗಪ್ಪ ಸುಮ್ಮನೆ.
ಅಲ್ಲ ಅಕ್ಕ, ಹಂಗೆಲ್ಲ ಬೈಬಾರ್ದು, ತಿಕ್ಲೆಲ್ಲ ಬೈಬಾರ್ದಕ್ಕ. ನೀವು ಹಂಗ ಇನ್ನೊಬ್ರ ಬಗ್ಗೆ ಮಾತಾಡ್ಬಾರ್ದು.
ಅಯ್ಯೋ, ಅವಳು ಯಾರೋ ಚಡ್ಡಿ ಹಾಕೊಂಡೋಯ್ತಿದ್ಲಂತೆ, ನಾನು ಬೈದ್ನಂತೆ ಇವಳಿಗೆ, ಅದಕ್ಕೆ ನನ್ನ ಹತ್ರ ಬಂದ.
ಏ ಎದ್ ಬಾ ಮನೆಗೆ.
ಏ ಸುಮ್ನಿರಕ್ಕ, ನನ್ನ ನೋಡಿದ್ಯಲ್ಲಕ್ಕ ಸಮಾಜ ಸುಧಾರಕ ರಂಗ.
ಈ ಅಕ್ಕನೂ ಇದ್ರು ನೀನೇನಣ್ಣ ನೀನು?
ಅಕ್ಕ, ನೀವ್ ಇನ್ನೊಬ್ರು ಹೆಣ್ಮಕ್ಳ ಬಗ್ಗೆ ಹಂಗ ಯಾಕೆ ಮಾತಾಡ್ತೀರಾ?
ಕರ್ಕೊಬ್ರ ನೀನು.
ನಾನೇ ಕರ್ಕೊ ಬರ್ಲಿ ಅವಳು?
ಅಲ್ಲ, ಹತ್ಕೊಂಡ್ ಮನೆ ಕೂತವಳೆ.
ಏ ಅಲ್ಲ ಇರು ಹೇಳ್ತೀನಿ, ಯಾವಳ ಚಡ್ಡಿ ಹಾಕೊಂಡೋಗಕ್ಕೆ ಇವ್ರು ಯಾಕೆ ಕೇಳ್ತಾರೆ ಅಂತ.
ಇರು ಇರು ಹೇಳ್ತೀನಿ ಅಕ್ಕ. ಇಲ್ಲ ಇಲ್ಲಿ ನೋಡಕ್ಕ, ತಡಿಯ ತಡಿಯ.
ನಾನ್ ಯಾಕೆ ಕರ್ಕೊ ಬರ್ಲಿ ಅವಳು? ಬೆಳಗ್ಗೆ ವಾಕಿಂಗ್ ಬಿಟ್ರೆ ಸಾಯಂಕಾಲ ಜಾಕಿಂಗ್ ಅಷ್ಟೇ ಹೋಗೋದು ಅವಳು.
ಏ ಮಿಸ್ಟರ್ ಗಂಗಾ ಎಕ್ಸೈಟ್ ಆಗ್ಬೇಡ.
ಅದ್ ಯಾವಳ ಕರ್ಕೊಬರೋಣ ಇಲ್ಲಿ ಅವಳನ್ನ.
ಇಲ್ಲಿ ನೋಡಕ್ಕ ಅಕ್ಕ, ಒಂದ್ ನಿಮಿಷ. ಇವರು ಕೂತಿದ್ರಂತ ಇಲ್ಲಿ ಕೂತಿದ್ರೆ ಅವಳು ಹುಡುಗಿ ಚಡ್ಡಿ ಹಾಕೊಂಡು ಇದು ಹಾಕೊಂಡು ಹಿಂಗ್ ಹೋಯ್ತಿದ್ಲಂತೆ.
ಏ ಅವ್ರು ಯಾವತ್ತೂ ಕುತ್ಕೊಳ್ಳೋರಲ್ಲ ಅಣ್ಣ ಅವ್ರು ಹಂಗೆಲ್ಲಾನು.
ಅದಕ್ಕೆ ಇವರು
ಏ ಅಲ್ಲ, ಹಂಗೆಲ್ಲ ಕುತ್ಕೊಳ್ಳಲ್ಲ ಅಣ್ಣ ಅವರು, ಗೊತ್ತಾಯ್ತ್ರಾ?
ಡಿಂಗಿ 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 ಹೆಂಗ್ ಹೋಗ್ತಾಳೆ ನೋಡು ಅಂತ ಅಂದ್ಬಿಟ್ರಂತಲ್ಲ.
ಅಲ್ಲ ಕರ್ಕೊಬನ್ರಿ ಇಲ್ಲಿ ಅವಳು ಯಾವಳ ಅವಳು?
ಕೆಲ್ಸಕ್ಕೆ ಹೋಗಲ್ ಕಣಕೋ.
ನಮ್ಮ ಅಕ್ಕ ಅವಳು, ನಾ ಅವಳ ಇವಳ ಅಂದ್ರೆ ನಂಗೆ ಕೋಪ ಬರ್ತದೆ.
ನಿಮ್ಮ ಅಕ್ಕನ ಅವಳು?
ನೀನು ನನ್ಗೆ ಆಮೇಲೆ ಅಣ್ಣ ನೀನೇನಣ್ಣ ನೀನು ನ್ಯಾಯ ಕೊಡ್ತೀನಿ.
ಒಂದ್ ವೇಳೆ ನಾ ಕಡ್ಡಿ ಗಿಡ್ಡಿ ತಗೊಂಡು ಮಕ್ಕ ಹಾಕ್ಬಿಟ್ಟು ಕಳಿಸ್ತೀನಿ.
ಯಾಕೆ ಯಾಕೆ
ಅಲ್ಲ, ನೀವು ಸುಮ್ಮನೆ ಅಲ್ಲ, ಅವ್ರು ಅಂದ್ರೆ ಅವ್ರ ನೀವ್ ಯಾಕ್ರೆ ಇದ್ ಮಾಡ್ತೀರಾ?
ನೀನೇನಣ್ಣ ನೀನು ನೀನೇನಣ್ಣ ನೀನು ಮರ್ಯಾದೆ ಇದು ನ್ಯಾಯ
ಏನ ಈಗ ನಮ್ಮನೆ ಹತ್ರ ಬಂದು ಮರ್ಯಾದೆ ತೆಗಿತಾವ ನಾವು. ನೀವು ಎಲೆಕ್ಷನ್ ಏನ್ ನಿಂತ್ಕೋತೀರಾ, ಇದನ್ನೆಲ್ಲ ಕೇಳಬೇಕು, ಖಂಡಿಸ್ಬೇಕು, ಧಿಕ್ಕಾರ ಕೂಗ್ಬೇಕು ಅಂತ. ಇವಾಗ ನಾನೇನ್ ಮಾಡ್ಲಿ?
ನಿನ್ನ ನೋಡ್ತಾ ಇರೋದೇ ಫಸ್ಟ್, ಸುಮ್ಮನೆ.
ನೀನೇನಕ್ಕ? ನಾನು ನಿನ್ನ ಇವತ್ತೇ ನೋಡ್ತಾ ಇರೋದು, ನಮ್ಮ ಅಕ್ಕಂಗೆ ಯಾಕಂದೆ ಅಂತ ಹೇಳ್ತಾ ಇರೋದು.
ಅವಳು ಯಾವಳ ಅಂತ ಕರ್ಕೊಬರಕ್ ಹೋಗಿ,
ನಾನು ಇವಾಗ ಹೊಸ್ದಾಗ್ ಬಂದಿದ್ದೀನಿ ನಮ್ಮ ಮನೆ ರೋಡ್ಗೆ, ಈ ರೋಡ್ಗೆ ಎಡ್ಡ ಆ ಕಡೆ ಇರೋದು.
ನಾನು ಇಲ್ಲೇ ಕೂತೀನಿ.
ನೀವು ಡ್ರೆಸ್ ಬಗ್ಗೆ ಮಾತಾಡಿದ್ವಿ ಓಕೆ, ಅವಳು ನೂಲ್ಕೊಂಡು ಹೋಗ್ತಾಳೆ ಅಂತ ಯಾಕಂದ್ರೆ?
ಅಯ್ಯೋ, ನಿನ್ಗೂ ತಲೆ ಕೆಟ್ಟಿದ್ಯಾ, ನಿನ್ಗೂ ತಲೆ ಕೆಟ್ಟಿರ್ಬೇಕು, ಹೋಗು.
ಅಲ್ಲ, ಈಗ ವಯಸ್ಸಲ್ಲಿ ಎಲ್ಲರೂ ಡ್ರೆಸ್ಗಳು ಹಾಕ್ತಾರಪ್ಪ, ಅದು ತಪ್ಪು ಅಂತ ಎಲ್ಲರೂ ನಿಮ್ ತರ ನೈಟಿ ಹಾಕೋಬೇಕಾ?
ಅಯ್ಯೋ, ನಾನೇ ನೈಟ್ ಹಾಕ್ಬೇಡ, ಚಡ್ಡಿ ಹಾಕ್ಬೇಡ ಅಂತ ಹೇಳ್ತೀನ.
ಅಯ್ಯ, ನಾವು ಮಾತಾಡೋ ಅಂಥದ್ದು ಏನೈತೆ? ಬೇರೆಯವ್ರ ಹೆಣ್ಮಕ್ಳ ಬಗ್ಗೆ ನಾವು ಮಾತಾಡಲ್ಲಪ್ಪ.
ಈಗ ನಿಮ್ಮನೆ ವಿಷಯಕ್ಕೆ ಬಂದ್ವೇನ್ರಿ ನಾವು?
ನಮ್ಮನೆ ನಮ್ಮ ತಂಗಿ ಅವರು.
ನೀನ್ ಬಾಕ ಹಂಗಾರೆ ಈ ಸೈಡ್ಗೆ,
ಯಾರು
ಅವರು
ಸೈಡ್ಗೆ ಬಾರಕ್ಕ ನೀನು.
ಅವರೇ ಮಾತಾಡ್ತಾ ಇಲ್ಲ, ನಿಮ್ದೇನು?
ಏ ಬಾ ನೀನು, ನಡಿ ಬಾ.
ಅಲ್ಲ, ನೀವ್ ಯಾಕಂದ್ರಿ?
ಯಾಕೆ ಕರ್ಕೊಂಡು ಹೋಗ್ಬಿಡ್ತೀರ ಆಮೇಲೆ? ಹಣ ನ್ಯಾಯ ಕೊಡಿಸ್ಲಿಲ್ಲ ಅಂದ್ರೆ ಆಮೇಲೆ
ಅಲ್ಲ, ನೀವು ತಪ್ಪು ಅಂತ ಕೇಳಿ.
ರೋಡಲ್ಲೆಲ್ಲ ನೋಡ್ತಾವ್ರೆ, ಸುಮ್ನೆ ಹೋಗ್ಬಿಡು.
ನಮ್ಮ ಅಕ್ಕ ಚಡ್ಡಿನಾರು ಹಾಕೊಂಡೋಯ್ತಾಳೆ, ಟೀ ಶರ್ಟ್ನಾರು ಹಾಕೊಂಡೋಯ್ತಾಳೆ, ನೀನ್ ಯಾಕಕ್ಕ ಹೇಳ್ದೆ?
ಅಲ್ಲ, ತಪ್ಪಾಯ್ತು ಅಂತ ಕೇಳಿ. ಏ ಎಕ್ಸೈಟ್ ಆಗ್ಬಿಡ್ತಾರೆ, ತಪ್ಪಾಯ್ತು ಅಂತ ಕೇಳಿ.
ಯಾಕೆ ಹೇಳಿ ಅಂದಿರನ ಕೇಳ್ಬಿಡ್ತೀನ ನಾನು?
ಅದೇ ಕೇಳಿದ್ರೆ ತಪ್ಪಾಯ್ತು ಅಂತ ಕೇಳೋಣ. ಹಾ
ಯಾವಾಗ ಯಪ್ಪ ಸುಮ್ನೆ
ಅಲ್ಲ ರಾಜೇಶ್ವರಿ, ತಪ್ಪಾಯ್ತು ಕಣಮ್ಮ, ನೀನ್ ಏನಾರ ಹಾಕೊಂಡು ಹಾಳಾಗೋಗು.
ತಪ್ಪಾಯ್ತು ಅಂತ ನಾನು ಅನ್ನೋದೇ ಇಲ್ಲ. ಯಾಕೆ ನಾನು ಅಂದಿದ್ರೆ ನಾನು ಅಂತೀನಿ, ಅಂದಿರೋದು ನಾನೇ ಕಣ್ಣಕ್ ಹೋಗಲ್ಲ.
ಹಾ, ಯಾಕನ್ಬೇಕು? ಏ ಅನ್ಬೇಡ ಕಣ್ಗೌರಕ್ಕ.
ಅವಳನ್ನ ಕರ್ಕ ಬಂದ್ರೆ ದೊಡ್ಡ ಗಲಾಟೆ ಆಗ್ಬಿಡ್ತದೆ,
ಅಂದ್ರೆ ಎಲ್ಲಾನು ನೀವು ನಿಂತ್ಬಿಟ್ಟಿದ್ರಿ ಇವಾಗ.
ಕರ್ಕೊಂಡ್ ಬಾ,
ಏ ಎಲ್ಲ ತೀರ್ ನಿಂತಿರೋದಕ್ಕೆ ವಿಘ್ನೇಶ್ವರ
ದೊಡ್ಡ ಗಲಾಟೆ ಆಗ್ಬಿಡ್ತದೆ.
ಕರ್ಕೊಂಡ್ ಬಾ,
ನಗರದಲ್ಲಿ ಇರೋದಿಲ್ರಿ, ಯಾವತ್ತ ಓಡ್ಸಿರೋರು. ಹೋಗೋಣ.
ಹಾ ಕರ್ಕೊಂಡ್ ಬರ್ಲಿ. ವ್ಯಾಪಾರ ಮಾಡ್ಕೊಂಡ್ ಕೂತಿದ್ರೆ ಬಂದ್ಬಿಟ್ಟು ತಲೆ ತಿಂತಾವ.
ಏನ್ ತಲೆ ತಿಂತಾರೆ ನೀವ್ ಹೆಂಗಂದ್ರಿ? ಏ ಸುಮ್ನಿರು ಸುಮ್ನಿರಕ, ಹೋಗ ಸೈಡ್ಗೆ. ಏ ಹೋಗ, ನನ್ಗೆ ಗೊತ್ತಾಯ್ತಲ್ಲ ನೀನು.
comedy.
ನನ್ನ.
ಅಲ್ಲಿ ನೋಡಿ, ಅಲ್ಲಿ ಕ್ಯಾಮ್ರಾ ಇದೆ.
<laughs>
Bond Kuribond.